Home minister ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಇಷ್ಟಪಟ್ಟು ನೋಡುವಂತಹ ಒಂದು ಸೆಗ್ಮೆಂಟ್ ಅಂತ ಅಂದರೆ ಹೋಮ್ ಟೂರ್ ಸೆಗ್ಮೆಂಟ್. ನೀವು ಇವತ್ತು ನೋಡ್ತಾ ಇರುವಂತಹ ಹೋಮ್ ಟೂರ್ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರ ಮನೆ. ಸೊ ಅವ್ರ ಮನೆಯ ಹೋಮ್ ಟೂರ್ಗೆ ನಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ ಅವರ ಪತ್ನಿ ಪಾರಿಜಾತ ಅವರು. ಸೊ ಈ ಮನೆಯನ್ನು ಕಟ್ಟಿ ಎಷ್ಟು ವರ್ಷ ಆಯಿತು, ಯಾರು ಕಟ್ಟಿದ್ದು ಮೇಡಮ್?
ನಮ್ಮ ಅತ್ತೆ ಮಾವನೇ ಕಟ್ಟಿದ್ದು. ಟ್ವೆಂಟಿ ಫೈವ್ ಇಯರ್ಸ್ ಆಗಿದೆ. ಟೂ ತೌಸಂಡ್ ಒನ್ನಲ್ಲೇ ಬಂದಿದ್ದು ಇಲ್ಲಿಗೆ, ಇಪ್ಪತ್ತೈದು ವರ್ಷ ಆಗಿದೆ.
ಸೊ ಮನೆ ಎಂಟ್ರಿ ಆದ ತಕ್ಷಣವೇ ದೊಡ್ಡ ಒಂದು ಹಾಲ್ ಇದೆ. ಸೊ ಮನೆಯ ಹಾಲ್ ಇಲ್ಲಿ ಯಾವ ಥರ ಟೈಮನ್ನು ಸ್ಪೆಂಡ್ ಮಾಡ್ತೀರಾ ಸಾಮಾನ್ಯವಾಗಿ?
ಚಿಕ್ಕವರಿದ್ದಾಗ ಮಕ್ಳುಗಳ ಜೊತೆಯಲ್ಲಿ ನಮ್ಮ ಅತ್ತೆ ನಮ್ಮ ಮಾವ ಇರ್ತಾಯಿದ್ರು. ಫ್ರೀ ಇದ್ದಾಗ ಟಿ ವಿ ನೋಡೋದು. ಟಿ ವಿ ಇವಾಗಿಲ್ಲ, ನಮ್ಮ ಪಾಪು ಹೊಡೆದಾಕ್ಬಿಟ್ಟಿದ್ದಾನೆ ಟಿ ವಿನ,
ಓಕೆ ಓಕೆ.
ಅದರಿಂದ ಟಿ ವಿ ಇಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡವರಾದಲಿ ಆವಾಗ ತೊಗೊಳ್ಳೋಣ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಹಂಗೆ ಪೆಂಡಿಂಗಲ್ಲೇ ಇಟ್ಟಿದ್ದು.
ಸೊ ಪಾಪು ಹೊಡೆದ್ಮೇಲೆ ಟಿ ವಿನೇ ತಂದಿಲ್ಲ ಮನೆಯಲ್ಲೇ?
ತಂದು ಎಷ್ಟು ತೊಗೊಂಬಂದು ಎಲ್ಲದನ್ನು ಹೊಡೆದಾಕ್ತಾನೆ, ಎಲ್ಲದನ್ನು ಕೋಲು ತಗೊಂಡು ಚೆನ್ನಾಗಿ ಚಚ್ಚುತ್ತಾನೆ.
ಓಕೆ
ಅವ್ನು ಹೇಳಿದ್ದನ್ನೇ ಹಾಕಬೇಕು, ಅದಕ್ಕೇ ಇಲ್ಲ ಚಚ್ಚಿಬಿಡ್ತಾನೆ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿದ್ದಾರೆ.
ಓಕೆ. ಟಿ ವಿನೇ ಕ್ಯಾನ್ಸಲ್. ಈಗ ಯಾರು ಟಿ ವಿ ನೋಡ್ತೀರಾ, ಏನು ನೋಡ್ತೀರಾ ಅಂತ ಕೇಳೋಂಗೇ ಇಲ್ಲ ನಾನು.
ಟಿ ವಿ ಟಿ ಇಲ್ಲ,
ಸೊ ಸಾಕಷ್ಟು ಮೊಮೆಂಟಮ್ ಇದೆ, ಅದರಲ್ಲೂ ಕೂಡ ಕೃಷ್ಣನ ವಿಗ್ರಹಗಳಿದೆ. ಯಾರಿಗೆ ಅಚ್ಚುಮೆಚ್ಚು ಕೃಷ್ಣ ಅಂತ ಅಂದರೆ?
ನಮ್ಮ ಯಜಮಾನ್ರಿಗೆ, ನಮ್ಮ ಯಜಮಾನ್ರಿಗೂ ಅಷ್ಟೇ, ನಮ್ಮ ಎಲ್ರಿಗೂ ಕೃಷ್ಣ ಇಷ್ಟ.
ಓಕೆ
ಇವೆ ಎಲ್ಲ ನಮ್ಮ ಕ್ಷೇತ್ರದವ್ರು ಕೊಟ್ಟಿರೋದು, ನಮ್ಮ ಕಾರ್ಯಕರ್ತರುಗಳು ಬರ್ತ್ಡೇಗೆ, ನಮ್ಮ ಯಜಮಾನ್ರ ಬರ್ತ್ಡೇಗೆಲ್ಲ ಕೊಟ್ಟಿರೋದು. ನಲ್ಲ ಎಲ್ಲ ಪ್ರತಿಯೊಂದು ಇರೋದೆಲ್ಲ ನಮ್ಮ ಕಾರ್ಯಕರ್ತರುಗಳು ಕೊಟ್ಟಿರೋದು. ಈ ಗಣೇಶನು ಅಷ್ಟೇ ನಮ್ಮ ಕ್ಷೇತ್ರದವ್ರು ಕೊಟ್ಟಿರೋದೇ, ನಮ್ಮ ಕಾರ್ಯಕರ್ತರುಗಳು.
ಮೇಡಮ್, ಇಲ್ಲಿ ತಂದೆ ತಾಯಿ ಫೋಟೋ ಇದೆ ಸರ್ದು.
ನಮ್ಮ ಅತ್ತೆ ಹೆಸರು ಶ್ರೀಮತಿ ನರಸಮ್ಮ ಅಂತ, ನಮ್ಮ ಮಾವನವರು ಬೆಟ್ಟಯ್ಯನವರು ಅಂತ.
ಸೊ ಜಾಸ್ತಿ ನೀವು ಅವ್ರ ಜೊತೆಲೇ ಇದ್ದಿದ್ದು.
ಹೌದು, ಅವ್ರ ಜೊತೆ ಅವರು ಮದುವೆ ಆದಾಗಿಂದನೂ ಅವ್ರ ಜೊತೆನೆಲ್ಲ ಇದ್ನಲ್ವ.
ದೇವ್ರ ಮನೆಗೆ ನಾವು ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ.
ನನ್ನ ಪ್ರತಿಯೊಂದು ದೇವರುಗಳು ಇದ್ದಾವೆ. ರಾಘವೇಂದ್ರ ಇದೆ, ಶಿರಡಿ ಸಾಯಿಬಾಬಾ ಇದೆ, ಆಂಜನೇಯ ಸ್ವಾಮಿ ಇದೆ, ಲಕ್ಷ್ಮೀ ರಂಗನಾಥ ಸ್ವಾಮಿ, ಮತ್ತು ಶಾರದಾ ದೇವಿ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ಶಿವ ಪಾರ್ವತಿ, ಮತ್ತು ಗಣೇಶ, ಕೃಷ್ಣ, ಆಮೇಲೆ ನನ್ನ ಮನೆ ದೇವರು ಲಕ್ಷ್ಮೀ ರಂಗನಾಥ ಸ್ವಾಮಿ. ನಾವು ಬೆಳಗ್ಗೆ ಐದು ಗಂಟೆ ಎದ್ದೇಳೋದು. ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಫಸ್ಟು ಪೂಜೆ, ಅಮ್ಮ ಮೇಲೆ ಮಿಕ್ಕಿದ್ದು.
ಓಕೆ. ಡೈನಿಂಗ್ ಟೇಬಲ್ ಇಲ್ಲೇ ಇದೆ. ಸೊ ಏನೆಲ್ಲ ನೆನಪುಗಳಿದೆ ಇಲ್ಲಿ? ಯಾರನ್ನ ಈ ಜಾಗದಲ್ಲಿ ಮಿಸ್ ಮಾಡ್ಕೊತೀರಾ ಜಾಸ್ತಿ ನೀವು?
ನಮ್ಮ ಮಾವ, ನಮ್ಮ ಅತ್ತೆ ನಮ್ಮ ಮಾವ. ಆ ಜಾಗದಲ್ಲಿ ನಮ್ಮ ಮಾವ ಕೂತ್ಕೊಳ್ಳೋರು ಯಾವಾಗ್ಲೂ, ನಮ್ಮ ಅತ್ತೆ ಇಲ್ಲಿ ಕೂತ್ಕೊಳ್ಳೋರು, ಮಕ್ಕಳುಗಳು ಇಲ್ಲಿ.
ನಿಜವಾಗ್ಲೂ ನನಗೆ ಇದು ಭಾಳನೇ ಖುಷಿ ಆಗುತ್ತೆ. ಅಂದರೆ ನಿಮ್ಮ ನೋವನ್ನ ಖುಷಿ ಅಂತ ಅಲ್ಲ, ಅಪ್ಪ ಅಮ್ಮನ್ನ ನೆನೆಸ್ಕೊಂಡು ಕಣ್ಣೀರು ಹಾಕೋದಕ್ಕೂ ಇವತ್ತು ಮಕ್ಕಳು ಬರೋದಿಲ್ಲ. ಆದರೆ ನೀವು ಅತ್ತೆ ಮಾವನ ಹೆಸರು ಹೇಳ್ದಾಗೆಲ್ಲ ನೀವು ಬಹಳನೇ ಕಣ್ಣು ತುಂಬ್ಕೊತಾ ಇದ್ದೀರಾ. ಸೊ ಅಷ್ಟು ವರ್ಷ ನಿಮ್ಮ ಜೊತೆಲಿ ಇದ್ದು ಆಶೀರ್ವಾದ ಮಾಡಿದ್ರಲ್ಲ ಮೇಡಮ್, ಇದು that's also great ಅಂತ ಅಂದ್ಕೊಳ್ಳೋಣ. ನೀವು ಕೊನೆ ಕ್ಷಣದವರೆಗೂ ಅವನು ಕೂಡ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಅವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರುತ್ತಲ್ಲ, ಅದನ್ನು ನಂಬಬೇಕು ಅನಿಸುತ್ತೆ.
ಹೌದು ಸರ್.
ಸೊ ದೇವ್ರ ಮನೆ ಅಪೋಸಿಟಲ್ಲೇ ಅಡುಗೆ ಮನೆ ಇದೆ. ಸೊ ಇಲ್ಲಿ ನಿಮ್ಮ ನಿಮ್ಮ ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀರಾ?
ನಾನು ಇಲ್ಲಿ ಬೆಳಗ್ಗೆಯಿಂದ ಹಿಡ್ದು ಸಾಯಂಕಾಲದವರೆಗೂ ಅಡುಗೆ ಮನೆಯಲ್ಲೇ ಇರ್ತೀನಿ.
ಮೇಡಮ್, ಸರ್ ಹೇಳ್ತಾ ಇದ್ರು, ಊರಿಗೆ ಹೋದಾಗ ಅಂದರೆ ಊರಿನಲ್ಲಿ ಹೋದಾಗ ಕೂಡ ಕಾರ್ಯಕರ್ತರಿಗೂ ಕೂಡ ನೀವೇ ಅಡುಗೆ ಮಾಡಿ ಬಡಿಸಿ ಅವ್ರ ತಟ್ಟೆ ಕೂಡ ಎತ್ತುತ್ತೀರಾ. ಸೊ ಆ ವಿಚಾರದಲ್ಲಿ ನಾನು ತುಂಬಾ ಲಕ್ಕಿ ಅಂತ. ಸೊ ಈ ಸಂಸ್ಕಾರ ಯಾವಾಗ ರೂಢಿಸ್ಕೊಂಡ್ರಿ, ಏನು ಅನಿಸುತ್ತೆ?
ಅಂದರೆ ಮೊದಲಿಂದನೂ ನಾವು ಮಾಡಿರ್ತೀವಲ್ವ ಮೇಡಮ್, ಕೆಲಸ ಕಾರ್ಯ ಊರುಗಳಲ್ಲೆಲ್ಲ ಮಾಡಿರ್ತಾಯಿದ್ದೆ. ಇವಾಗ ಏನಂತಂದರೆ ಅಲ್ಲಿಂದ ಬಂದಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪನಾದರೂ ಒಂದು ಕಾಫಿ ನೀರು ಏನಾದರೂ ಕೊಟ್ಟರೆ ಒಂದು ಸ್ವಲ್ಪ ಸಮಾಧಾನ ಆಯ್ತಾರೆ ಅಂತ ಹೇಳ್ಬಿಟ್ಟು ನಾನು ಕಾಫಿ ತಿಂಡಿ ಎಲ್ಲ ಅದನ್ನು ಕೊಡ್ತಾಯಿದ್ದೆ. ಇದೇ ನಮ್ಮತ್ತೆ ನಮ್ಮ ಮಾವನ ರೂಮು. ಇಲ್ಲಿ ನಮ್ಮ ಅತ್ತೆ ಮಲ್ಕೊಳ್ಳೋರು, ಇಲ್ಲಿ ನಮ್ಮ ಮಾವ ಮಲ್ಕೊಳ್ಳೋರು,
ಸೊ ಫಸ್ಟ್ ಫ್ಲೋರಿಗೆ ಹೋಗೋಣ. ಫಸ್ಟ್ ಫ್ಲೋರಿಗೆ ಬಂದರೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ.
ನಮ್ಮ ಯಜಮಾನ್ರು ಇಲ್ಲೇ ಮಲ್ಕೊಳ್ಳೋದು.
ಸೊ ಮತ್ತೊಂದು ರೂಮ್ ಎದುರುಗಡೆನೇ.
ಚಿಕ್ಕವರು ಇದ್ದಾಗ ನಮ್ಮ ಮಕ್ಕಳು, ನಮ್ಮ ಮಗ ನಮ್ಮ ಮಗಳು ಮಲ್ಕೊಳ್ಳೋರು.
ಸರ್ದು ಡ್ರೆಸ್ ಕಲೆಕ್ಷನ್ಸ್ ಭಾರಿ ಜೋರಾಗಿದೆ ಅಂತಿದ್ರು. ಸೊ ರೆಡಿ ಆದ್ಮೇಲೆ ಕೇಳ್ತಾರ ಚೆನ್ನಾಗಿ ಕಾಣಿಸ್ತಿದ್ದೀನಾ ಅಂತ?
ನಾನೇ ಹೇಳ್ಬಿಡ್ತೀನಿ ನನಗೆ ಇಷ್ಟ ಆಗದೆ ಇರಲಿಲ್ಲ ಅಂದರೆ ಇದ್ರೆ ಒಂದೊಂದು ಶರ್ಟು ನಮ್ಗೆ ಇಷ್ಟ ಆಗಲ್ಲ ಕಲ್ಲರು, ಅವಾಗ ನಾನು ಹೇಳ್ತೀನಿ ನಿಮ್ಮದು ಸರಿಗಿಲ್ಲ ಅಂತ ಹೇಳ್ಬಿಟ್ಟು. ಎಷ್ಟೋ ಸಲ ಒಂದೊಂದು ಶರ್ಟ್ಗಳನ್ನ ನಾನು ಮುಚ್ಚಿಟ್ಬಿಟ್ಟಿರ್ತೀನಿ, ಆ ಕಲರ್ ನನಗೆ ಇಷ್ಟ ಆಗಿರಲಿಲ್ಲ ಅಂದರೆ. ಅವ್ರು ಯಾವುದನ್ನು ಅಷ್ಟೇ ಕ ಅವ್ರು ಇಷ್ಟಪಟ್ಟೆ ತೊಗೊಂಡಿರ್ತಾರಲ್ವ, ಅದನ್ನೇ ಹಾಕ್ಕೊಂಡು ಹೋಗ್ತಾರೆ.
ಸೊ ಕೆಲವೊಂದು ಫರ್ನಿಚರ್ಸ್ನ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಇದನ್ನು ಕೂಡ ತುಂಬ ಹಳೆ ಕಾಲದ ಥರ ಇದೆ. ಇದು ಯಾವಾಗ ತೊಗೊಂಡಿದ್ದೀರಿ?
ಮಕ್ಳುಗಳು ಓದೋದಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದು ಅವಾಗ. ಮೇಲೆ ಇರೋದು ನನ್ನ ಮಗಳದು ಮತ್ತು ಅಳಿಯಂದು. ನಮ್ಮ ಮಗಳು ಬಂದಾಗ ಅಲ್ಲೇ ಮಲ್ಕೊತಾರೆ. ಇದು ಈ ಕೆಳಗಡೆ ಮಾತ್ರನ ನಾವೆಲ್ಲ ಯೂಸ್ ಮಾಡ್ಕೊತೀವಿ. ಇಷ್ಟು ಚಿಕ್ಕ ಮನೆ, ಚೊಕ್ಕ ಸಂಸಾರ ಅಷ್ಟೇ.
ಎಸ್ ಮೇಡಮ್, ಅಷ್ಟೇ ಮುದ್ದಾಗಿದೆ ಮನೇನ, ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಸೊ ಈ ಮನೆಯ ಮೂಲೆ ಮೂಲೆನೂ ಕೂಡ ನಮಗೆ ತೋರಿಸಿದ್ರಿ ನಮ್ಮ ವೀಕ್ಷಕರಿಗೆ. ಜೊತೆಗೆ ಈ ಮನೆಯ ಮೂಲೆ ಮೂಲೆಯಲ್ಲೂ ಇರುವಂತಹ ನಿಮ್ಮ ನೆನಪು ಕನಸುಗಳನ್ನೆಲ್ಲನೂ ಕೂಡ ಹಂಚ್ಕೊಂಡ್ರಿ. Thank you so much madam.
ನಮಸ್ತೆ ಮೇಡಮ್.
ನಮಸ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.